ಸದುಪಯೋಗವನ್ನು ಪಡ್ಕೊಳ್ಳಿ ಅನ್ನೋದು ಕಾಂಗ್ರೆಸ್ಸಿನ ಸರ್ಕಾರದ ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರಿಗೆ ನನ್ನ ವಿನಂತಿ.
सींगों और दांतों के लिए सिका जानवरों के अलग अलग हिस्सों की 3D printing करती है।
ಒಂದು ನಿಮಿಷ ತಾಳ್ರಿ, ಯಾರು ಏನು ಹೇಳ್ತೀರೋ ನನಗೆ ಗೊತ್ತಿಲ್ಲ. ಅನೇಕ ವಿಧದ ಹೊಸ ಹೊಸ ಥರದ ಸಾಧನೆಗಳನ್ನು ಮಾಡ್ತಕ್ಕಂಥದಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಇವತ್ತು ತೋರಿಸಿದ್ದಾರೆ. ಈ ಸಾರಿಯ ಒಂದು ಮನ್ ಕಿ ಬಾತ್ನಲ್ಲಿ ಏನು ತಮಿಳುನಾಡಿನಲ್ಲಿ ಬಂದಂಥ 5 ಜನರ ಸ್ನೇಹ ಕೂಟವನ್ನು ರಚನೆ ಮಾಡಿ ಯಾವ ರೀತಿಯಾದ ಟೆಕ್ನಾಲಜಿಯನ್ನು ನಾವು ಇಂಪ್ರೂವ್ ಮಾಡ್ಬೋದು, ಈ ದೇಶಕ್ಕೆ ಸಮರ್ಪಣೆ ಮಾಡ್ಬೋದು ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಪ್ರತಿಯೊಬ್ಬರೂ ಕೂಡ ತಮ್ಮ ತಮ್ಮ ಕಸಬಿನಲ್ಲಿ ಯಾವುದೇ ಒಂದು ಬೇಸರಿಕೆ ಇಲ್ಲದೆ ಎಲ್ಲರಲ್ಲೂ ಕೂಡ ತನ್ನದೇ ಆದಂಥ ಒಂದು ಸದೃಢತೆಯನ್ನು, ತನ್ನದೇ ಆದಂಥ ಒಂದು ದೂರದೃಷ್ಟಿಯನ್ನು ಮತ್ತು ತಾವು ಮಾಡುವ ಕೆಲಸಗಳಿಗೆ ಖಂಡಿತ ಜನ ಮೆಚ್ಚುಗೆ ಇದೆ ಅನ್ನೋದನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮೆಲ್ಲರಿಗೂ ಕೂಡ ಮನವರಿಕೆ ಮಾಡ್ತಾ ಇದ್ದಾರೆ. ವಾಸ ಮಾಡ್ತಕ್ಕಂಥ 140 ಕೋಟಿಗೂ ಮೇಲ್ಪಟ್ಟು ಭಾರತೀಯರಲ್ಲಿ ಗಟ್ಟಿತನದಂತೆ ಬದುಕೋದಕ್ಕೆ, ಗಟ್ಟಿತನದಲ್ಲಿ ಬಾಳೋದಕ್ಕೆ, ಗಟ್ಟಿತನದಲ್ಲಿ ತಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಮನ್ ಕಿ ಬಾತು ನಮಗೆ ಒಂದು ದೊಡ್ಡ ರಾಮಬಾಣವಾಗಿದೆ. ಇದನ್ನು ನಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಸಂಭ್ರಮ ಸಂತೋಷದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗೋಣ. ಪ್ರತಿಯೊಂದು ತಿಂಗಳು ಕೂಡ ಅವ್ರು ಕೊಡ್ತಕ್ಕಂಥ ಸಂದೇಶವನ್ನು ನಾವೆಲ್ಲರೂ ಕೂಡ ತಪ್ಪದೇ ವೀಕ್ಷಣೆ ಮಾಡಿ ನಮ್ಮಲ್ಲೂ ಕೂಡ ಇರ್ತಕ್ಕಂಥ ಕೆಲವು ಅರ್ಹತೆಗಳನ್ನು ನಾವು ದೊಡ್ಡದಾಗಿ ಮಾಡಿಕೊಳ್ತಕ್ಕಂಥದಕ್ಕೆ ಸಹಕಾರಿಯಾಗ್ತದೆ ಅನ್ನೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಇಂಥ ಒಂದು ದೊಡ್ಡ ಚಿಂತನೆಯನ್ನು ರಾಷ್ಟ್ರಕ್ಕೆ ನೀಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಕೋಟಿ ಕೋಟಿ ನಮನಗಳನ್ನು ತುಮಕೂರು ಮಹಾಜನತೆಯ ಜನ ಸಮರ್ಪಣೆ ಮಾಡ್ತಾರೆ. ಹೋಗ್ತಾ ಇದ್ದೀನಿ, ಅಲ್ಲೇ ಹೋಗೋಣ. ಇದು ಇವತ್ತು ಇದು ಮನ್ ಕಿ ಬಾತು, ಅದು ಬಂದಾಗ ಅಲ್ಲಿ ಮಾತಾಡೋಣ, ಅಲ್ಲಿ ಬಂದಾಗ ಅದು ಮಾತಾಡೋಣ.